ನಲವತ್ತು ಎಕರೆ ಜಮೀನನ್ನು ಒಬ್ಬ ಒಬ್ಬ ವ್ಯಕ್ತಿ ಮೇಂಟೈನ್ ಮಾಡ್ತಕ್ಕಂಥ ಟೆಕ್ನಾಲಜಿ ಬಂದತಿ ಇವತ್ತು. ಎಂತಾದ್ ಬಂದತಿ ಅಂತ ಕೇಳಿದ್ರೆ, ನಾಳೆ ಇಲ್ಲ ನಾಡ್ದ ಮಳೆ ಆಕತ್ತೆ ಅಂದ್ರೆ ಇವತ್ತು ಮಷಿನ್ ಹೇಳ್ತತಿ, ಇವತ್ತು ಭೂಮಿಗೆ ನೀರು ಬಿಡಬೇಡ, ನಾಳೆ ಮಳೆ ಬರೋದತ್ತಿ ಅಂತ. ಇಂಥ ಆಧುನಿಕ ಟೆಕ್ನಾಲಜಿ ಬಂದದ. ಅಂಥದ್ದೆಲ್ಲ ಗೊತ್ತಾಗ್ಬೇಕಂದ್ರೆ ನೀವು ಅಂತಿರ್ಬೇಕು, ದೊಡ್ಡ ಮಗನ ಒಕ್ಕಲ್ತನಕ್ಕೆ ಬಿಡುದತ್ತ ಆಗಿನ ಕಾಲ ಇತ್ತು. ಈಗ ದೊಡ್ಡ ಮಗ ಒಕ್ಕಲ್ತಕ್ಕ ನಡೆಯಂಗಿಲ್ಲ. ಅತ್ಯಂತ ಜಾಣ ಮಗನ ಒಕ್ಕಲ್ತನ ಮಾಡಿದ್ರೆ ಮಾತ್ರ ನಿಮ್ಮ ಕೃಷಿ ಎತ್ತರಕ್ಕೆ ಬರ್ಲಿಕ್ಕೆ ಸಾಧ್ಯದ. ಇವತ್ತು ಟೆಕ್ನಾಲಜಿ ಹಂಗೆ ಬಂದಿರತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ನೀವೆಲ್ಲ ರೈತ ಪುಣ್ಯಾತ್ಮರು ಧೈರ್ಯದಿಂದ ಹೇಳ್ಬೇಕು. ಆ ಒಬ್ಬ ಮಗ I S ಅದಾನ, ಒಬ್ಬ ಮಗ ಡಾಕ್ಟರ್ ಅದಾನ, ಇನ್ನೊಬ್ಬ ಮಗ ಇಲ್ಲೇ ಹೊಲ್ದಾಗ ಮಾಡ್ತಾನಂತ ಬಹಳ ತಾತ್ಸಾರದಿಂದ ಹೇಳ್ತೀರಿ ನೀವು. ಒಬ್ಬ ಮಗ ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಅಂತಕ್ಕಂಥ ಹೆಮ್ಮೆದಿಂದ ಹೇಳ್ಬೇಕಾಗಿತ್ತಂದ. ಅದಕ್ಕೆ ಬಂಧುಗಳೇ, ನಾವು ಆಧುನಿಕ ದಿನಮಾನದಲ್ಲಿ ಒಕ್ಕಲ್ತನವನ್ನು ಸುಧಾರಿತವಾಗಿರ್ತಕ್ಕಂಥ ಮಾಡ್ಬೇಕಾದ್ರೆ, ನೀವೆಲ್ಲ ಇವತ್ತು ಕುರುಬರ ಹಬ್ಬ ಅಂತ ಆಚರಣೆ ಮಾಡಿರಿ, ಬಹುತೇಕ ಕುರಿಗಳನ್ನ ಕೈ ತಗೊಂಡು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಿ. ಇವತ್ತಿನ ದಿನಮಾನ ಹಾಗಿಲ್ಲ. ಮೊದಲು ಜಮೀನುಗಳು ಪಡ್ ಬಿದ್ದಿದ್ದು, ಜಮೀನುಗಳು ಸಿಗ್ತಿದ್ದು, ಗುಡ್ಡ ಗಮಾರ್ ಸಿಗ್ತಿದ್ದು. ಇವತ್ತೆಲ್ಲ ಕಾರ್ಖಾನೆಗಳು, ರೋಡ್ಗಳು ಪುಣ್ಯಾತ್ಮರು, ಒಂದು ರೋಡ್ ಇದ್ದದ್ದು ಇವತ್ತು ಹತ್ತು ಹತ್ತು ರೋಡ್ ಹಾಯ ಟಗ್ಗಲಾಗ್ಲಕತ್ತ ನಿಮ್ ಜಮೀನು ಹೋಗ್ತಾ ಇದಾವ್, ಎಲ್ಲಾ ಗುಡ್ಡ ಗಮಾರ್ ಹೊಂಟಾವ್. ಆದರೆ ನಾವು ಮುಂದಿನ ದಿನಮಾನ ನಮ್ಮ ಕುರಿಗಳ ಸಾಗಣೆ ಮಾಡ್ಬೇಕಾಗಿದ್ರು ಕೂಡ ಆಧುನಿಕ ಟೆಕ್ನಾಲಜಿ ಒಳಗೆ ನಾವು ಮಾಡ್ಲಿಕ್ಕೆ ಬೇಕಾಗಿತ್ತಂದ್ರೆ ನಾವು ಅದು ಶಿಕ್ಷಣ ಅಂತಕ್ಕಂಥದ್ದು ಕಲಿಬೇಕಾಗ್ತದ. ಆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ನೀವೆಲ್ಲ ಪದೇ ಪದೇ ನೋಡಿರಿ, ಬಹುತೇಕ ಇಡೀ ಹಾಲು ಮತ ಪರಂಪರೆ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಮುಖ್ಯಮಂತ್ರಿ ಗಾದಿಗೆ ಏರ್ಬೇಕಾಗಿತ್ತಂದ್ರ ನಾನು ಮನ್ಯಾಗ ಕುರಿ ಕಾಯ್ತಾನೆ ಯಾವ್ದಾಗ್ತಿಲ್ಲಾಗಿತ್ತು. ನಾನು ಯಾವಾಗ ಲಾ ಮಾಡೀನಿ, ಯಾವಾಗ ಹೋರಾಟದ ಹೆಜ್ಜೆ ಇಟ್ಟಿನಿ, ಅವಾಗ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಧೀಮಂತ ನಾಯಕರು ಕೂಡ ಪದೇ ಪದೇ ಒತ್ತಿ ಹೇಳ್ತಾರೆ. ಬಹುತೇಕ ಮೊನ್ನೆ ಬೆಂಗಳೂರದಾಗ ಹಾಸ್ಟೆಲ್ ಅಡಿಗಲ್ಲ ಸಮಾರಂಭದಾಗ ಕೂಡ ಕೆಲವೊಂದು ಸಮಾಜದ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಹೇಳ್ಯಾರ. ಏನ್ ಹೇಳ್ಯಾರ ಅಂತ ಕೇಳಿದ್ರೆ, ಪ್ರತಿಯೊಂದು ತಾಲೂಕಿಗಿರ್ಬೋದು, ಪ್ರತಿಯೊಂದು ಸುಧಾರಿಸಿದ ಗ್ರಾಮದೊಳಗ ಹಾಸ್ಟೆಲ್ಗಳು ಕಟ್ರಿ, ಸಮುದಾಯ ಭವನಗಳು ಕಟ್ರಿ, ಕಲ್ಯಾಣ ಮಂಟಪಗಳು ಮಾಡ್ರಿ, ಅಂಥದಕ್ಕೆ ನಾವು ಹಣ ಕೊಡ್ಲಿಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ಸಮಾಜಕ್ಕೆ ಸಹಕಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನೀವೆಲ್ಲ ಮೀಡಿಯಾ ಮುಖಾಂತರ ನೋಡಿ. ನಾನು ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಇವತ್ತು ನೀವು ತೊಡಗಿಸತಕ್ಕಂಥ ಹಣ ನಾಳೆ ನಮಗೆ ಲಾಭ ಬರ್ಲಕ್ಕ ಆರಂಭ ಆಗ್ಬೇಕು. ಬಹುತೇಕ ನನಗೆ ಚಿಕ್ಕೋಡಿ ತಾಲೂಕು ಹಿರೇಕೋಡಿ ಗ್ರಾಮದ ಮಾಳಿಂಗೇಶ್ವರ ದೇವಸ್ಥಾನದವ್ರು ನನ್ನ ಕಡೆ ಬಂದಿರು, ಬುದ್ಧಿ ದ್ವಾರ ಬಾಗಲ ಕಟ್ತೀವ್ರಿ, ನಮಗ ಆಶೀರ್ವಾದ ಮಾಡ್ರಿ, ಮುಹೂರ್ತ ಕೊಡ್ರಿ. ನಾನು ಹೇಳಿನ, ಆ ದೇವಸ್ಥಾನದ ನಲವತ್ತು ಎಕರೆ ಜಮೀನಿತ್ತು. ಆ ನಲವತ್ತು ಎಕರೆಗೆ ಮೊದಲು ಇದೇ ದುಡ್ಡು ಹಾಕಿ ನೀರಾವರಿ ಮಾಡ್ರಿ, ಆ ದು ಹಣದಿಂದ ಅಥವಾ ಹೊಲದಿಂದ ಬರ್ತಕ್ಕಂಥ ಸಂಪತ್ತನ್ನು ತೆಗೆದುಕೊಂಡು ನೀವು ದ್ವಾರ ಬಾಗಲ ಕಟ್ಟಬಹುದು, ನಿರಂತರ ಉತ್ಪನ್ನ ಆಗ್ಲಿಕ್ಕೆ ಆರಂಭ ಆಗ್ತದೆ. ಅದಕ್ಕೆ ಬಂಧುಗಳು, ಇವತ್ತಿನ ದಿನಮಾನದಲ್ಲಿ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಹೆಜ್ಜೆ ಇಡ್ತಕ್ಕಂಥ ಕಾಲ ಬಂದದ. ಅದಕ್ಕೆ ತಾವೆಲ್ಲರೂ ಹೆಚ್ಚು ಶಿಕ್ಷಣ ಕಡೆ ಒತ್ತು ಕೊಟ್ಟು ಶೈಕ್ಷಣಿಕವಾಗಿ ಏನೇನು ಸಾಧ್ಯ ಐತಿ, ಈ ನಿಮ್ಮ ಕುರುಬರ ಹಬ್ಬದೊಳಗೆ ಒಂದು ಕೆಲಸವನ್ನು ಮಾಡ್ಬೇಕು. ಯಾರ ಪುಣ್ಯಾತ್ಮರು ಈ ಊರಿನೊಳಗ ಅತ್ಯಂತ ಹೆಚ್ಚು ಮಾರ್ಕಸ್ವನ್ನು ತೆಗೆದುಕೊಂಡು ಹೆಚ್ಚು ಸಾಧನೆಯನ್ನು ಮಾಡಿರ್ತಕ್ಕಂಥ ಮಕ್ಕಳನ್ನು ತಂದು ವೇದಿಕೆಯಿಂದ ಗೌರವಿಸಿರಿ ಅಂದ್ರ ಮತ್ತೆ ಮುಂದೆ ಓದ್ಲಿಕ್ಕೆ ಬೇಡ್ತಕ್ಕಂಥ ಮಕ್ಕಳಲ್ಲಿ ಕೂಡ ಅದು ಪ್ರೋತ್ಸಾಹ ಆಗ್ತದ. ನಮ್ಮನ್ನು ಕೂಡ ಇವರು ಗೌರವಿಸ್ರೆ ತಿಳ್ಕೊಂಡು ಮಕ್ಕಳು ಓದ್ಲಿಕ್ಕೆ ಆರಂಭ ಆಗ್ತಾವ. ಬಹುತೇಕ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ದೊಳಗೆ ಬಂಧುಗಳೇ ಸತಪ್ರಯತ್ನ ಮಾಡಿ ಓದಿದ್ರು ಕೂಡ ಕೈ ನೆಲಕಲಾರ್ದಂಥ ಸ್ಥಿತಿ ಒಳಗೆ ಬಂದು, ಆದ್ರೂ ಕೂಡ ಪ್ರತಿ ವರ್ಷ ನನ್ನ ಗಮನಕ್ಕೆ ಬಂದವರು ಹತ್ತು ಮಂದಿ ಎಂ ಬಿ ಬಿ ಎಸ್ ಆಗ್ಲಕತ್ತಾರ. ನಮ್ಮ ಸಂಪರ್ಕ ಬಂದವ್ರು ಮೂರ್ನಾಲ್ಕು ಜನ I S ಓದ್ಲಿಕ್ಕೆ ಹೋಗ್ತಕ್ಕಂಥ ಅಂತ I S ಓದ್ತಕ್ಕಂಥ ವಿದ್ಯಾರ್ಥಿಗಳು ನನ್ನ ಕಡೆ ಬಂದಾಗ ಬುದ್ಧಿ ನಮ್ಗೆ ಏನು ಅನಾನುಕೂಲತೆ ಇತ್ತ ಬಿಟ್ಟು ದಯವಿಟ್ಟು ಸಹಕಾರ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮಂಥವ್ರದ ಕಡೆ ಕಾಡಿ ಬೇಡಿ ಇಸ್ಕೊಂಡು ಹೋಗಿ ಅಂತ I S ಓದ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರ ದಿಲ್ಲಿ ಒಳಗೆ ಮೂರು ಮಕ್ಕಳು ಓದ್ತವ್ರು ನಮ್ಮಲ್ಲಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಮುಂದೆ ಬರ್ತಕ್ಕಂಥ ದಿನಮಾನ ಯಾರು ಓದಬೇಕನ್ನೋ ಹವ್ಯಾಸ ಅದ, ಯಾರು ಓದಬೇಕನ್ನೋ ಉತ್ಸಾಹದ, ಅವನಿಗೆ ಬಡತನದ, ದುಡ್ಡಿಲ್ಲ ಆದ್ರೆ ಓದ್ಬೇಕಂತಕ್ಕಂಥ ಜಾಣತನ ಅದಲ್ಲ, ನಿಮ್ಮ ಕಮಿಟಿ ಅಂತವನಿಗೆ ಸಹಕಾರ ಮಾಡಿ. ಅವ ಒಬ್ಬ ದೊಡ್ಡ ಅಧಿಕಾರ ಆಗಿ ಬಂದಪ್ಪ ಅಂತ ಕೇಳಿದ್ರೆ ನಿಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ, ಇಡೀ ಸಮಾಜದ ಚಿತ್ರಣವನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ವಿಶೇಷವಾಗಿರ್ತಕ್ಕಂಥ ಕಳಕಳಿಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಪುಣ್ಯಾತ್ಮರು ನಮ್ಮವ್ರು, ನಮ್ಮ ಮನೆಯೊಳಗೆ ನಾವು ಸ್ವಚ್ಛತೆ ಕೆಲಸವನ್ನ ಮುಂದೆ ಅಭಿವೃದ್ಧಿ ಪಥದೊಳಗೆ ಸಾಗಬೇಕು ಅಂತಕ್ಕಂಥ ವಿಚಾರ ಬಂತಂದ್ರ ನಾವೆಲ್ಲರೂ ಆ ಕಡೆ ಚಿಂತನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಅದಕ್ಕೆ ಬಹಳ ಮಂದಿ ಪುಣ್ಯಾತ್ಮ ನೀವು ಜಾಣರಾಗ್ರಿ ಜಾಣರಾಗ್ರಿ ಯಾರು ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ಬೇರೆಯವರು ತಮ್ಮ ಕನಸನ್ನು ನನಸು ಮಾಡಿಕೊಳ್ಳೋ ಸಲುವಾಗಿ ನಿಮ್ಮನ್ನು ಬಳಸಿಕೊಳ್ಳುತ್ತಾರೆ, ನೀವು ಎಚ್ಚರಾಗಿರ್ಬೇಕಾಗ್ತದ. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈ ಒಂದು ಕುರುಬರ ಹಬ್ಬದ ಜೊತೆಯಾಗಿ ವಿಶೇಷವಾಗಿರ್ತಕ್ಕಂಥ ಶೈಕ್ಷಣಿಕ ಹಬ್ಬ ಈ ಒಂದು ತಾಯಿಯ ದೇವಸ್ಥಾನದಿಂದ ಪ್ರಾರಂಭಗೊಳ್ಳಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲಲ್ಲಿ ವಿನಂತಿಸಿಕೊಂಡು, ಬೇಕರ್ ಬಂಧುಗಳೇ, ಬಹುತೇಕ ಒಂದು ಗಿರಿ ಗಿರೀಶ್ ಕಾರ್ನಾಡ್ ಒಂದು ಮಾತಾ ಬರೀತಾರ, ಮಾನವ ಸಾಗೋ ಕಾಲಕ್ಕ ಕತ್ತಲಿ ಇತ್ತಂದ್ರ ರಸ್ತೆ ಕೂಡಿ ಹೋಗೋ ಕಾಲಕ್ಕೆ ಹೋಗ್ಬೋದು, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮನುಷ್ಯ ಕತ್ತಲೆಯೊಳಗೆ ಸಹಿತ ಹೋಗ್ಬೋದು, ಆದರೆ ಮನುಷ್ಯನಿಗೆ ಗುರಿ ಮತ್ತು ಕನಸ ಇರಲಿಲ್ಲ ಅಂದ್ರೆ ಎಂದೂ ಸಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಇವತ್ತಿನ ಹಿಡ್ಕೊಂಡು ನಮ್ಮ ಲಕ್ಷ್ಮೀದೇವಿ ಕಮಿಟಿಯವರಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕೆರಸಿದ್ದೇಶ್ವರ ಕಮಿಟಿಯವರಲ್ಲಿ, ಮಾಳಿಂಗೇಶ್ವರ ಕಮಿಟಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಇವತ್ತಿನ ಹಿಡ್ಕೊಂಡು ಕನಸ ಕಾಣ್ಲಿಕ್ಕೆ ಆರಂಭ ಮಾಡಿ. ಪ್ರತಿ ವರ್ಷ ಒಬ್ಬನರ ಕೊತ್ತ ನಮ್ಮ ತುಕ್ಕಾನಟ್ಟೆ ಗ್ರಾಮದಿಂದ ಒಬ್ಬ ಎಂ ಬಿ ಬಿ ಎಸ್ ಅಥವಾ ಒಂದು I S ಚಲೋ ಹುದ್ದೆಗೆ ಹುಡುಗನನ್ನು ಕಳಿಸ್ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡೋಣ ಅಂತಕ್ಕಂಥ ದಿಟ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಡ್ರಿ. ಬಹುತೇಕ ಬಂಧುಗಳು ಕೆಲವೊಂದು ಊರಾಗ ಹೋದ್ರೆ ಅಂದ್ರೆ ಪುಣ್ಯಾತ್ಮರ ಮನಿಗೊಬ್ಬ ನೌಕರ ಸರ್, ಸರ್ಕಾರಿ ಮನಿಗೊಬ್ಬ ನೌಕರಸ್ತ. ಆ ಬಹುತೇಕ ಬೀಳಿಗೆಯವ್ರು ಒಂದು ಮಾತಾ ಬರೀತಾರ, ಅವ್ರ ತಾಯಿ ವಿಧವಾ ವೇತನದ ಪೆನ್ಷನ್ ತಗೊಳ್ಬೇಕಾದ್ರೆ ಒಂದು ನೂರು ರೂಪಾಯಿ ಕೊಡೋ ಸೇವೆ ಅವನಿಗೆ ಆ ವಿಧವಾ ಪೆನ್ಷನ್ ಕೊಡ್ಲಿಲ್ಲತ್ತವ್ರು. ಒಂದು ನೂರು ರೂಪಾಯಿ ಕೊಟ್ಟಾಗ ಐವತ್ತು ರೂಪಾಯಿ ತಿಂಗಳಿಗೆ ವಿಧವಾ ಪೆನ್ಷನ್ ಬಂದಿತ್ತ, ಇಪ್ಪತ್ತೈದು ರೂಪಾಯಿ ಅಂತ. ಅಂತ ಸಂದರ್ಭದೊಳಗ ಪುಣ್ಯಾತ್ಮರೇ ನಾನು ಡಿ ಸಿ ಆಗ್ಬೇಕು ಅಂತ ಕನಸ ಕಂಡ್ಕೊಂಡು ಎಂದವ್ರು ಡಿ ಸಿ ಆಗ್ತಾರ ಅವಾಗ ಪುಣ್ಯಾತ್ಮರು ವಿಧವಾ ವೇತನವನ್ನು ಆಫೀಸಿಗೆ ಬರ್ಕೊಡ್ಲಿಲ್ಲ, ಅವರವ್ರ ಮನೆಗೆ ಕಳಿಸಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರ, ಇವತ್ತು ಪುಣ್ಯಾತ್ಮರು ನಾವೆಲ್ಲ ತಿಳ್ಕೊಂಡಿರ್ಬೇಕು, ನಮ್ಮನ್ನು ಯಾವ್ದು ಆಳ್ತೈತಿ ಅಂತಂದ್ರೆ ಕಲಿಯುಗ ಅಲ್ಲ ಇದು, ನಮ್ಮನ್ನು ಆಳ್ತಕ್ಕಂಥದ್ದು ಜ್ಞಾನದ ಯುಗ ಅಂತ ಕರೆದಾರ ಇದಕ್ಕೆ. ಕಂಪ್ಯೂಟರ್ ಯುಗ ಜ್ಞಾನದ ಯುಗದೊಳಗೆ ನಮ್ಮ ಮಕ್ಕಳನ್ನ ನಾವು ಉನ್ನತ ಮಟ್ಟಕ್ಕೆ ಒಯ್ಬೇಕಾಗಿದ್ರ ಪುಣ್ಯಾತ್ಮರ ಶಿಕ್ಷಣ ಬೇಕು. ಇವತ್ತು ನೀವು ಗುಡಿಗುಂಡಾರದ ಪೂಜಾ ಪುನಸ್ಕಾರ ಮಾಡ್ಬೇಕಾದ್ರು ಮಂತ್ರ ತಂತ್ರ ಆ ವೈದಿಕ ಅಂತಕ್ಕಂಥದ್ದು ಕೂಡ ಮುಖ್ಯವಾಗಿ ಬೇಕಾಗ್ತದ. ನೀವೆಲ್ಲರೂ ಪುಣ್ಯಾತ್ಮರ ಸುಮ್ಮ ಮೂಕಲೆ ಬಂದ ಜಾಡಿ ಬಂಡ್ರ ಚೀಲ ತೊಂದ್ ಬಂದ್ ಕೂತ್ರಂದ್ರ ನಮ್ಮ ಮದುಮಕ್ಳು ಏನಂತಾರೆ, ಚಲೋ ಮಂತ್ರ ಓದವ್ರನ್ನ ಕರ್ಕೊಂಡು ಬರ್ನು, ಇವ್ರಿಗೊಂದ್ ಸ್ವಲ್ಪ ದಕ್ಷಿಣ ಕೊಟ್ಬಿಡೋನು, ಹೆಚ್ಚು ಅವ್ರಿಗೆ ಕೊಡುವಂತ ಕಾಲ ಬಂದತಿ ಈಗ. ಅದಕ್ಕೆ ನೀವು ಕೂಡ ನಿಮ್ಮ ಮಕ್ಕಳನ್ನ ಪೂಜಾರಿ ಬಂಧುಗಳು, ಒಡೆಯರ್ ಬಂಧುಗಳು, ನಿಮ್ಮ ಮಕ್ಕಳಿಗೆ ವೈದ್ಯಕೀಯ ಕಲಿಸ್ಬೇಕು, ಪೂಜಾ ಪುನಸ್ಕಾರ ಕಲಿಸ್ಬೇಕು. ಗುಡಿಗುಂಡಾರದಲ್ಲಿ ಪುಣ್ಯಾತ್ಮರೇ ಯಾವ ರೀತಿ ಭಂಡಾರ ಬಳಸಬೇಕು, ಯಾವ ರೀತಿ ಬಟ್ಟೆ ತೊಡಬೇಕು, ಯಾವ ರೀತಿ ಭಕ್ತನ ಆಕರ್ಷಣೆ ಮಾಡ್ತಕ್ಕಂಥ ಕೇಂದ್ರ ನಿಮ್ಮ ಆಗಬೇಕು ಅಂತಕ್ಕಂಥದ್ದು ಕೂಡ ಎಲ್ಲದಕ್ಕೂ ಮುಖ್ಯವಾಗಿ ಶಿಕ್ಷಣ ಬೇಕು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಕಿವಿ ಮಾತನ್ನು ಹೇಳಿ, ಬದುಕು ಅಂತಕ್ಕಂಥದ್ದು ಪುಣ್ಯಾತ್ಮರೇ ನಿರಂತರವಾಗಿರ್ತಕ್ಕಂಥ ಹರಿತಕ್ಕಂಥ ನೀರು. ಬದುಕು ಇದೊಂದು ಪಯಣ ಅಂತ ಕರೀತಾರ. ಆದರೆ ನಾವು ಹೋಗ್ತಕ್ಕಂಥ ಆರಂಭ ಕೇಳಿಲ್ಲ. ಏನು ಅಂತಕ್ಕಿದ್ರೆ ಪುಣ್ಯಾತ್ಮರೇ, ನಾವು ಹೋದ್ರೂ ಕೂಡ ನಾವು ಮಾಡತಕ್ಕಂಥ ಕಾರ್ಯಗಳು ನಿರಂತರವಾಗಿ ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಮಾಡಬೇಕು. ನಮ್ಮ ಪುಣ್ಯಾತ್ಮರೇ ಶಿವಯೋಗಿಗಳ ಕಡೆ ಪುಣ್ಯಾತ್ಮರೇ ಈ ಲಿಂಗರಾಜ್ ಅವರು ಬಂದಿರಂತ ಅಥಣಿ ಗಚ್ಚಿನ ಮಠಕ್ಕೆ, ಯಪ್ಪ ನಮ್ಗೆ ಸಂತಾನ ಇಲ್ಲ, ಮಕ್ಕಳ ಕೊಡು ಮಕ್ಕಳ ಕೊಡು ಅಂತಕ್ಕಂಥ ಮಾತು ಹೇಳಿದಾಗ ಅಥಣಿ ಮುರುಗೇಂದ್ರ ಶಿವಗಳು ಹೇಳಿದ್ರಂತ, ಒಂದ್ ಮಗ ತಗೊಂಡು ಅಪ್ಪ ಅನ್ಸ್ಕೊಳ್ಳೋಕ್ಕಿಂತನೂ ಈ ಭೂಮಿ ಇರುವವರೆಗೆ ಸಾವಿರ ಸಾವಿರ ಮಕ್ಕಳು ನಿನ್ನ ಹೆಸರು ಹೇಳ್ತಾವೋ ಅದೇ ಜಮೀನಿಯನ್ನು ಕೇಲಿಗೆ ದಾನವಾಗಿ ಕೊಟ್ಟು ಬಿಡು ಅಂತಕ್ಕಂಥ ಮಾತು ಹೇಳಿದಿರತ್ತ ಬಂಧುಗಳೇ. ಇವತ್ತು ಲಿಂಗರಾಜ ದೇಸಾರ ತಿಳ್ಕೊಂಡು ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥದ್ದು. ಆ ಮನುಷ್ಯ ಪುಣ್ಯಾತ್ಮರೇ, ನಾವು ಹೋದ್ರೂ ಕೂಡ ನಮ್ಮ ಕಾರ್ಯಗಳು ಉಳಿಬೇಕಾಗಿತ್ತಂದ್ರ ನಿರಂತರವಾಗಿರ್ತಕ್ಕಂಥ ಶಿಕ್ಷಣ ಕಡೆ ಹೆಚ್ಚು ಗಮನ ಕೊಡ್ರಿ. ಆ ಶಿಕ್ಷಣ ಓದ್ತಕ್ಕಂಥ ಹುಡುಗರಿಗೆ ಪ್ರೋತ್ಸಾಹ ಮಾಡ್ರಿ. ಅಂತ ವ್ಯವಹಾರ ಓದ್ಲಿಕ್ಕೆ ಪುಣ್ಯಾತ್ಮರ ಬಡತನ ತೊಂದರೆ ತಾಪತ್ರ ಅದಾವಂತಕ್ಕಂಥ ಮಕ್ಕಳು ನಿಮ್ ಗಮನಕ್ಕೆ ಬಂದ್ರೆ ನೀವೆಲ್ಲರೂ ಕೂಡಿ ಸಹಕಾರ ಮಾಡ್ರಿ. ಒಂದ್ ವೇಳೆ ನಿಮ್ಮಲ್ಲಿ ಸಹಕಾರಕ್ಕೆ ಒಂದಿಷ್ಟು ಕೊರತೆ ಆತಂದ್ರ ನಮ್ಮನ್ನು ಕೂಡ ಸಂಪರ್ಕ ಮಾಡ್ರಿ. ಅಂತ ವ್ಯಕ್ತಿನ ಉನ್ನತವಾಗಿರ್ತಕ್ಕಂಥ, ಯಾಕಂದ್ರ ಈ ಗುಡಿ ಕಟ್ಟು ಸಲುವಾಗಿ ಗ್ವಾಡಿ ಕಟ್ಟು ಸಲುವಾಗಿ ಬಿ ಜೋಳಿಗೆ ಹಾಕೋದು ಬೇಡ, ಮಕ್ಕಳ ಬದುಕನ್ನು ಕಟ್ಟಿಕೊಡೋ ಸಲುವಾಗಿ ಜೋಳಿಗೆ ಹಾಕಿರೋ ನಿರಂತರವಾಗಿ ಮುನ್ನಾತ್ಮರೆ ಮತ್ತ ಅಂಥವು ಸಾವಿರ ಸಾವಿರ ಜನ ಹುಡ್ತಾರೋ ಅಂತಕ್ಕಂಥ ಮಾತನ್ನ ನಾವೆಲ್ಲ ಆಲೋಚನೆ ಮಾಡ್ಬೇಕಾಗೈತಿ. ಆವತ್ತು ಸಂಗೊಳ್ಳಿ ರಾಯಣ್ಣ ಸಾಲಿ ಜರ್ ಕಲ್ತಿದಂದ್ರ ಆ ಕುಲಕರ್ಣಿ.